ಬಸವಣ್ಣವ್ರು ಹೇಳಿದ್ರು ಅನ್ಯರಿಗೆ ಅಸಹ್ಯ ಪಡಬೇಡ ಅಂತ ಹೇಳ್ಬಿಟ್ಟು ಅದು ನಮಗೆ ಹೇಳಿಲ್ಲ. ಬಸವಣ್ಣವ್ರು ಏನು ಹೇಳ್ತಾರೆ ಅಂತಂದ್ರೆ, ಅಲ್ಲಿ ಅನ್ಯರಿಗೆ ಅಸಹ್ಯ ಪಡಬೇಡ, ಅನ್ನ ನೆರಮನೆ ದುಃಖಕ್ಕೆ ನೀವು ಅಳಬೇಡ ಅಂತ ಹೇಳ್ಬಿಟ್ಟು ಒಂದು ವಚನ ಇದೆ ಅಣ್ಣ ಬಸವಣ್ಣವ್ರದ್ದು. ಅದು ಏನಂತ ಅದ್ರ ವಿವರ ಹೆಂಗಿದೆ ಅಂತಂದರೆ, ಈ ಹಾರು ಅಂತೀವಿ ನಮ್ಮ ಕಡೆ, ನಮ್ಮ ಬೀದರು ಉತ್ತರ ಕನ್ನಡ ಹಾರೂರು ಅಂತೀವಿ. ಸೌತ್ ಕನ್ನಡದಲ್ಲಿ ಬ್ರಾಹ್ಮಣರಂತಾರೆ ಅಥವಾ ಪೂಜಕರು ಅಂತಾರೆ ಅಥವಾ ಅರ್ಚಕರು ಅಂತಾರೆ. ಇಂಥ ಒಂದು ಜನಾಂಗದವ್ರು ಏನು ಮಾಡ್ತಾರೆ, ಯಾರ್ದೋ ಮನೇಲೊಂದು ಕೆಟ್ಟದಾಗಿ ಮಗ ಸತ್ತಿರ್ತಾನೋ, ಹೆಂಡತಿ ಸತ್ತಿರ್ತಾನೋ, ಅಪ್ಪ ಸತ್ತಿರ್ತಾನೋ, ಅವನು ಸತ್ತಾಗ ಅಂಥ ಒಂದು ಅವ್ರ ದುಃಖದಲ್ಲಿದ್ದರೂ ಕೂಡ ಇವ್ರು ಹೋಗಿ ನೀವು ಪಿಂಡಾರ್ಪಣೆ ಮಾಡಬೇಕು, ನೀವು ಪೂಜೆ ಮಾಡಬೇಕು, ನೀವು ಅದು ಹೋಮ ಮಾಡ್ಬೇಕು, ಈ ಹೋಮ ಮಾಡ್ಬೇಕಂತೇಳಿ ಅವರು ದುಃಖದಲ್ಲಿದ್ದು ಖರ್ಚು ಭರಿಸೋಕ್ಕಾಗದಂಥ ಸಮಯದಲ್ಲಿ ಕೂಡ ಖರ್ಚು ಮಾಡಿ ತನ್ನ ಹೊಟ್ಟೆಪಾಡಿಗಾಗಿ ಸುಳ್ಳು ಹೇಳಿ ಪೂಜೆ ಮಾಡಿಸುವುದಕ್ಕೆ ಅನ್ಯರಿಗೆ ಅಸಹ್ಯ ಪಡಬೇಡ ಅಂತ ಹೇಳ್ಬಿಟ್ಟು ವಚನ ಹೇಳುತ್ತೆ ಹೊರತು ನಾವು ಯಾರಿಗೆ ಟೀಕಿಸೋದು ಹೊಸ ಇದು ಬರೋದು. ನಮ್ಮ ಧರ್ಮ ಸತ್ಯ ಧರ್ಮ, ನಮ್ಮ ಆಚರಣೆ ಸತ್ಯ ಆಚರಣೆ, ನಮ್ಮ ನಿಜ ರೂಪ ನಿಜ ಆಚರಣೆಗಳು ನಾವು ಹೇಳೋದು ತಪ್ಪೇನಿಲ್ಲ ಅನ್ನೋರೆ. ಇದರಲ್ಲಿ ಆ ವಚನಗಳ ಅರ್ಥವನ್ನು ಈ ಲಿಂಗಾಯತರಾದವರು ಅರ್ಥ ಮಾಡ್ಕೊಂಡ ವಚನಗಳು ಬಿಟ್ಟರೆ ಬೇರೆ ಯಾರೂ ನಂಗೆ ಅರಿವು ಮಾಡಿಲ್ಲ. ಆ ವಚನವನ್ನು ಅಧ್ಯಯನ ಮಾಡಿದ್ರೆ ಒಂದು ಸಾರಿ ಓದಿದರೆ ವಚನ ನಿಮ್ಗೆ ಅರ್ಥ ಆಗಲ್ಲ, 10 ಸಾರಿ ಓದಿದ್ರೆ ಅರ್ಚನೆ ಓದ್ದ. ವಚನದ ಜೊತೆಗೆ ನಿರ್ವಚನ ನೀವೇ ಮಾಡ್ಕೋಬೇಕು. ನಿಮ್ಮ ಅಂತರಂಗದ ಅರಿವು ಬರ್ತದೆ ನಿಮ್ಗೆ. ಅರಿವೇ ಗುರು ಆದ್ಮೇಲೆ ಅರಿವಿನ ತಮ್ಮ ಅಂತರಂಗದ ಅರಿವಿನ ಗುರುವು ತನ್ನಲ್ಲೇ ಇದ್ಮೇಕೆ ಅವನನ್ನು ಕ್ವಶನ್ ಮಾಡಿ. ನೀವು ಹೊರಗಡೆ ಇರ್ತಕ್ಕಂಥ ಯಾರಿಗೂ ಕ್ವಶನ್ ಮಾಡಬೇಡಿ. ತನ್ನ ಅಂತರಂಗದ ಅರಿವಿನ ಗುರುವಿಗೆ ವಚನ ಮಾಡಿ ಈ ವಚನ ನಿರ್ವಚನ ಏನಾಗುತ್ತೆ, ಇದರ ಆನ್ಸರ್ ಏನಾಗುತ್ತೆ, ಅದು ನಿಮ್ಮಲ್ಲಿ ನೀವು ಹುಡುಕ್ಬೋದು, ನಿಮ್ಮಲ್ಲೇ ಸೃಷ್ಟಿ ಆಗುತ್ತೆ, ನೀವೇ ಬರಿಬೋದು. ಈಗ ನಾನು ಸುಮಾರು ಒಂದು 75-80 ಲೇಖನಗಳು ಬರೆದೀನಿ ವಚನ ಸಾಹಿತ್ಯದ ಮೇಲೆ ಮತ್ತು ಲಿಂಗ ಧರ್ಮದ ಮೇಲೆ. ನನಗೆ ಯಾರೂ ಕೂಡ ಪ್ರೇರಣೆ ಇಲ್ಲ, ಇದು ವಚನನ ಸಾಹಿತ್ಯನೇ ಪ್ರೇರಣೆ ಮತ್ತು ಶರಣ ತತ್ವನೇ ನನಗೆ ಪ್ರೇರಣೆ. ಯಾಕಂದರೆ ಇಷ್ಟು ಗಟ್ಟಿಯಾಗಿ ನಿಲ್ಬೇಕಂದ್ರೆ ಯಾವ ಗುರುವಿನ ಆಶೀರ್ವಾದ, ಯಾವ ಭಕ್ತನ ಪ್ರೀತಿಗೂ ಇದು ಸಾಲ ಮಿಲ್ಕದಂಥ ಒಂದು ವಿಚಾರದಲ್ಲಿ ನಾನು ಮುಂದೆ ಹೋಗಿದ್ದೀನಿ. ಇದಕ್ಕೆ ಕಾರಣ ವಚನ ಸಾಹಿತ್ಯ ಅನ್ನೋರೆ. ಕೂಡಲ ಸಂಗಮ ದೇವ ಬಸವಣ್ಣರ ಅಂಕಿತನಾಮ ಇದು ಲಿಂಗಾಯತರಿಗೆ, ಸಾಧಕರಿಗೆ, ಬೋಧಕರಿಗೆ, ಜಗನ್ಮಾತೆಯರಿಗೆ, ಜಗದ್ಗುರುಗಳಿಗೆ ನೀವು ಯಾರಿಗೆ ಕೇಳಿದ್ರೆ ಹೇಳ್ತಾರೆ. ಕಪ್ಪಡಿ ಸಂಗಮದಲ್ಲಿ ತ್ರಿವೇಣಿ ಸಂಗಮಗಳು ಮೂರು ನದಿಗಳು ಕೊಂದು ಕೂಡಿದಾಗ ಅದು ತ್ರಿವೇಣಿ ಸಂಗಮ ಇತ್ತು, ಅದಕ್ಕೆ ಕೂಡಲ ಸಂಗಮ ದೇವ ಹೇಳ್ತಾರೆ ಅಂತ ಹೇಳ್ತಾರೆ. ಅದು ಬಟ್ ನಾನು ಅದಕ್ಕೆ ಒಪ್ಪಲ್ಲ. ಯಾಕಂದರೆ ಬಸವಣ್ಣ ಬಾರಕಿನ ಮುಂಚಿತ ಕೂಡ ಕೂಡಲ ಸಂಗಮ ಇರ್ತಕ್ಕಂತಹ ದೇವರು ಅದು ಸ್ಥಾವರಲಿಂಗ, ಇವರು ಕೂಡ ಸ್ಥಾವರಲಿಂಗ. ಆ ಬಸವಣ್ಣವ್ರು ಬಂದ್ಬಿಟ್ಟು ಅದಕ್ಕೇನು ಇಷ್ಟಲಿಂಗ ಮಾಡಿಲ್ಲ. ಹಾಗಾಗ್ಬಿಟ್ಟು ಬಸವಣ್ಣರ ಅದು ಧ್ಯಾನದ ಮತ್ತು ಬಸವಣ್ಣರ ಯಾವ ಯಾವ ಮಟ್ಟಕ್ಕೆ ಅವರು ವಿಚಾರ ಮಾಡಿದ್ರಂದರೆ, ಯಾವ ಮಟ್ಟಕ್ಕೆ ಅವರು ಲೋಕಕ್ಕೆ ಈಗ ಅರ್ಥ ಮಾಡೋಕೆ ಹೇಳಿದ್ರಂದರೆ, ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿವಾದಡೆ ನನ್ನ ಮನದಲ್ಲಿ ನೆಲೆಸಿದ ಕೂಡಲ ಸಂಗಯ್ಯ, ನಿಮ್ಮ ಮನದಲ್ಲಿ ನೆಲೆಸಿದ ಕೂಡಲ ಸಂಗಮಯ್ಯ, ಕೂಡುವ ಕುಲವೊಂದಾದಾಗಲೇ ನನ್ನಲ್ಲೇ ಕೂಡಲ ಸಂಗಮ ದೈವ ನಾನು ನೋಡ ಮೇಲೆ ಮತ್ತೊಂದು ಕೂಡಲ ಸಂಗಮ ದೇವ ನಾನು ಎಲ್ಲಿ ಹೋಗಿ ಹುಡುಕಲಯ್ಯ ಅಪ್ಪ ಬಸವಣ್ಣ ಅಂತೇಳ್ಬಿಟ್ಟು ನಾನು ಬಸವಣ್ಣ ಕೇಳ್ತೀನಿ ಅಪ್ಪರೇ. ಹಾಗಾಗ್ಬಿಟ್ಟು ಕೂಡಲ ಸಂಗಮ ದೇವ ನನ್ನಲ್ಲೇ ಇದ್ದಾನೆ. ಆ ಕೂಡಲ ಸಂಗಮ ನೋಡುವಂಥ ಶಕ್ತಿ ನಮಗೆ ಬರಬೇಕು, ಆ ಜ್ಞಾನ ನಮಗೆ ಬರಬೇಕು, ಇದರ ಅರ್ಥ ಅನ್ಬೋದು. ಗುಹೇಶ್ವರ ಲಿಂಗ ಅಂತಂದರೆ ಈಗ ಸುಮಾರು ಜನ ಅಮಿನೇಶ್ ಗುರುಗಳು ಎಲ್ಲೋ ಗುಹೆದಲ್ಲಿ ಕೂತಿದ್ರು, ಅಲ್ಲಂಪರ್ಬೋರು ಅಲ್ಲಿಗೆ ಹೋಗಿದ್ರು. ಆ ಅಲ್ಲಂಪ ಗುಹೇಶ್ವರ ಲಿಂಗರ ಪ್ರಾಣ ಇನ್ನೇನು ಹೋಗೋ ಮೂಮೆಂಟ್ ಇತ್ತು, ಅವ್ರ ಕೈಯಲ್ಲಿ ಲಿಂಗ ತೊಗೊಂಡ್ಬಿಟ್ಟು ಇವ್ರು ಕಟ್ಕೊಂಡ್ರು, ಅವ್ರ ಪ್ರಾಣ ಹೋಯ್ತು. ಇದೆಲ್ಲ ಸುಳ್ಳು ಕಟ್ಟುಕತೆ. ಇದೆಲ್ಲ ಕೆಲವರೆಲ್ಲ ಧರ್ಮ ಬೋಧಕರು ಮತ್ತು ಜಗನ್ಮಾತೆಯವರು ಜಗದ್ಗುರುಗಳಾದಂಥವರು ಸಮಾಜಕ್ಕೆ ತಪ್ಪಾಗಿ ಸಂದೇಶ ಕೊಟ್ಟಿದ್ದಾರೆ. ಗುಹೇಶ್ವರ ಲಿಂಗ ಅಂತಂದರೆ ತನ್ನ ಅಂತರಂಗದ ಅರಿವೇ ಅಂತರಂಗ ಅಂದರೆ ಗುಹೆ, ಅಂತರಂಗನೇ ಗುಹೆ. ಕತ್ತಲು ಕೋಣೆ ಆಗಿರ್ಬೋದು, ಗುಹೆ ಆಗಿರ್ಬೋದು, ನಿಲುಕದಂಥ ವಸ್ತು ಆಗಿರ್ಬೋದು, ಕಾಣದಂಥ ವಸ್ತು ಆಗಿರ್ಬೋದು, ಅದೇ ಗುಹೆ. ಆ ಗುಹೆದಲ್ಲಿ ಲಿಂಗ ಅಂತಂದರೆ ಪ್ರಾಣ, ಜೀವ, ದೇಹ ಇವೆಲ್ಲ ಲಿಂಗ ಸ್ವರೂಪಿಗಳಾಗ್ತವೆ. ಸೊ ಅದೇ ಗುಹೇಶ್ವರ ಲಿಂಗ ಆಗುತ್ತೆ ಹೊರತು ಮತ್ತೆಯವರು ಒಬ್ಬರು ಕೊಟ್ಟ ಲಿಂಗಗಳು ಇವರು ಅಲ್ಲಂ ಪರ್ಬರು ಕಟ್ಕೊಂಡಿಲ್ಲ ಮತ್ತು ಅವ್ರ ಹೆಸರು ಇಟ್ಟಿಲ್ಲ ಪುರೆ. ಇದ್ರ ಮೀನಿಂಗ್ ಅದಾಗುತ್ತೆ. ನೀವು ಅರಿವಿನ ಆಚರಣೆ ಅಂತಂದ್ರೆ ಸಿದ್ಧಾಂತಗಳಿದ್ದಾವೆ ನಮ್ಮಲ್ಲಿ. ಅಷ್ಟಾವರಣ ಪಂಚಾಯತ್ ಷಟಸ್ಥಳ ಏನಿದ್ದಾವೆ ಅದು ಸರಿಯಾಗಿ ನೀವು ಅರ್ಥ ಮಾಡಿಕೊಂಡು ಅದ್ರ ತಕ್ಕಂತೆ ವಚನಗಳಿದ್ದಾವೆ. ಅದ್ರ ತಕ್ಕಂತೆ ಹಲವಾರು ನಿಮಗೆ ನೂರಾರು ವಚನಗಳು ಆಚರಣೆ ಬಗ್ಗೆ ಬರೆದಿದ್ದಾರೆ ಶರಣರು, ಮತ್ತು ನೂರಾರು ವಚನಗಳು ವಿಚಾರಣೆ ನಿಮ್ಮ ನಡೆ ನುಡಿಗಳೇ ಬರೆದಿದ್ದಾರೆ. ಅದನ್ನು 10 ಸಾರಿ 11 ಸಾರಿ ಓದ ಮೇಲೆ ಅದ್ರ ನಿರ್ವಚನೆ ನೀವು ಮಾಡ್ಬೇಕು. ಅದಕ್ಕೆ ನಿಮಗೆ ಆ ವಚನದ ನಿರ್ವಚನೆ ಏನು ಹೇಳುತ್ತೆ, ನಿಮ್ಮ ಅಂತರಂಗದ ಅರಿವು ಏನು ಹೇಳುತ್ತೆ, ಈ ಸಮಾಜ ಏನು ಹೇಳಿದೆ, ಸಾಧಕರು ಏನು ಹೇಳಿದ್ದಾರೆ, ಮತ್ತು ಶರಣರು ಏನು ಹೇಳಿದೆ ಅಂತ ಅಲ್ಲಿ ನಿಮ್ಗೆ ಆನ್ಸರ್ ಸಿಗುತ್ತೆ ಅನ್ನೋರೆ. ಯಾರು ಹೇಳಿದ್ರೆ ಅರ್ಥ ಆಗೋದಿಲ್ಲ ಅದು.